Koo Koo TV.
Santapur ಎಂಬ ಊರಲ್ಲಿ ಬಿಂದು ಎಂಬ ಮಹಿಳೆ ಹಪ್ಳನ ಮಾರಿ ತನ್ನ ಮನೇನ ನೋಡ್ಕೊಳ್ತಾ ಇದ್ಲು. ಒಂದಿನ ಬಿಂದು ಹಪ್ಳ ಮಾರ್ತಿರುವಾಗ ಆಗ ಬಿಂದು ಹತ್ರ ಆ ಊರಲ್ಲಿರೋ ಒಬ್ಬ ವ್ಯಕ್ತಿ ರಾಕೇಶ್ ಅವಳ ಹತ್ರ ಬಂದು ಹೇಳ್ತಾನೆ,
ಬಿಂದು ಅಕ್ಕ, ನನಗನ್ನಿಸ್ತದೆ ನಮ್ಮೂರಲ್ಲಿ ಸ್ಕೂಲು ಓಪನ್ ಆಗೋದೇ ಇಲ್ಲ ಅಂತ.
ರಾಕೇಶ್ ಅವರೇ, ಇದೇನ್ ಹೇಳ್ತಾ ಇದ್ದೀರಾ?
ನಿಜಾನೇ ಹೇಳ್ತಾ ಇದ್ದೀನಿ ಅಕ್ಕ. ಸರ್ಕಾರದ ಕಡೆಯಿಂದ ಕೆಲವು ಜನ ಸ್ಕೂಲ್ನ ಕಟ್ಟಿಸ್ಬೇಕು ಅಂತ ಊರಿಗೆ ಬಂದಿದ್ದರು. ಆದ್ರೆ ಅವ್ರಿಗೆ ಸ್ಕೂಲ್ ಕಟ್ಸೋಕೆ ಯಾವ ಜಾಗ ಇಷ್ಟ ಆಯ್ತೋ ಅದು ಮುಖ್ಯಸ್ಥರ ಜಾಗ ಆಗಿತ್ತು.
ಅಯ್ಯೋ ರಾಕೇಶ್ ಅವರೇ, ನೇರವಾಗಿ ನೀವು ಯಾಕೆ ಹೇಳ್ತಿಲ್ಲ ಜಮೀನ್ದಾರು ತಮ್ಮ ಜಾಗವನ್ನ ಶಾಲೆ ಕಟ್ಟೋಕ್ಕೆ ಸರ್ಕಾರಕ್ಕೆ ಕೊಡ್ತಾ ಇಲ್ಲ ಅಂತ ಹೇಳಿ?
ನೀವು ಸರಿಯಾಗಿ ಹೇಳ್ತಿದ್ದೀರ ಅಕ್ಕ.
ನಾನು ಇದ್ರ ಬಗ್ಗೆ ಮುಖ್ಯಸ್ಥರ ಜೊತೆ ಖಂಡಿತ ಮಾತಾಡ್ತೀನಿ. ಸಂಜೆ ಹೊತ್ತಿಗೆ ಬಿಂದು ತನ್ನ ಎಲ್ಲ ಹಪ್ಪಳ ಮಾರ್ಕೊಂಡು ಮನೆಗ್ ಬಂದಿದ್ಲು. ಅವಳ 10 ವರ್ಷದ ಮಗನಾದ ಚಂಪಕ್ ಅವಳಿಗೆ ಹೇಳ್ತಾನೆ,
ಅಮ್ಮ, ನಾನು ನಿಮ್ಗೆ ಎಷ್ಟು ಸಲ ಅಂತ ಹೇಳಿದ್ದೀನಿ, ನಾನು ಕೂಡ ಉಳಿದಿರೋ ಮಕ್ಕಳಾಗೆ ಶಾಲೆಗೆ ಹೋಗ್ಬೇಕು.
ಮಗನೇ, ನಮ್ಮೂರಲ್ಲಿ ಶಾಲೆ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೆ. ಆಗಿದ್ರೆ ನಿನ್ನನ್ನ ಖಂಡಿತ ನಾನು ಸ್ಕೂಲಿಗೆ ಕಳಿಸ್ತಾ ಇದ್ದೆ. ಆದ್ರೆ ಹಣೆ ಬರಹದಲ್ಲಿ ಬೇರೆ ಏನೋ ಬರ್ದಿದೆ.
ಆದ್ರೆ ಅಮ್ಮ, ನಾನು ಉಳಿದಿರೋ ಮಕ್ಕಳಾಗೆ ಪಕ್ಕದೂರ್ಗೆ ಹೋಗಿ ಯಾಕೆ ವಿದ್ಯಾಭ್ಯಾಸ ಮಾಡಕ್ ಹೋಗ್ಬಾರ್ದು?
ಆದ್ರೆ ನಾವು ಬೇರೆ ಊರಿಗೆ ಹೋಗ್ಬೇಕಂದ್ರೆ ನಮ್ಗೆ ಹಡಗಿನ ಅವಶ್ಯಕತೆ ಇದೆ. ಆದ್ರೆ ನನ್ನ ಹತ್ರ ಅಷ್ಟೊಂದು ದುಡ್ಡಿಲ್ಲ ನಿನ್ನನ್ನ ಆ ಹಡಗಿಂದ ಕಳ್ಸಕ್ಕೆ. ಚಂಪಕ್ ಬೇಜಾರ್ ಮಾಡ್ಕೊಂಡು ಅವನು ತನ್ನ ಅಮ್ಮನ್ನ ನೋಡಿ ಹೇಳ್ತಾನೆ,
ಅಮ್ಮ, ಇವತ್ತೇನಾದ್ರೂ ಅಪ್ಪ ಇದ್ದಿದ್ರೆ ನನ್ನ ಖಂಡಿತವಾಗ್ಲೂ ಓದೋದಕ್ಕೆ ಕಳಿಸ್ತಾ ಇದ್ರು.
ನೀನ್ ಚಿಂತೆ ಮಾಡ್ಬೇಡ ಮಗನೇ, ಒಂದಿಲ್ಲ ಒಂದಿನ ನಿನ್ನನ್ನ ಶಾಲೆಗೆ ಕಳಿಸೇ ಕಳಿಸ್ತೀನಿ. ಮಾರನೇ ದಿನ ಬಿಂದು ತನ್ ಮನೆ ಹತ್ರ ಇರೋ ಅಂಜನಾ ಅವ್ರ ಹತ್ರ ಹೋಗಿ ಮಾತಾಡ್ತಾಳೆ. ಏನಾಯ್ತು ಬಿಂದು, ಇವತ್ತು ಊರಲ್ಲಿ ಹಪ್ಳ ಮಾರೋಕೆ ಹೋಗ್ಲಿಲ್ವಾ? ನಾನ್ ನಿಮ್ಮ ಹತ್ರ ತುಂಬಾನೇ ಮುಖ್ಯವಾದ ವಿಷಯ ಮಾತಾಡ್ಬೇಕು. ನಿಮ್ಗೆ ಗೊತ್ತಲ್ವಾ, ನನ್ ಮಗ ಚಂಪಕ್ಗೆ ಸ್ಕೂಲಲ್ಲಿ ಓದ್ಬೇಕು ಅಂತ ತುಂಬಾನೇ ಆಸೆ ಇದೆ. ಅವನು ಓದ್ಬೇಕು. ಊರಲ್ಲಿ ಗೌರ್ಮೆಂಟ್ ಸ್ಕೂಲ್ ಆದಾಗ ಅಲ್ಲಿ ನಾನ್ ಚಂಪಕ್ನ ಓದಕ್ ಕಳಿಸ್ಬೇಕು ಅನ್ಕೊಂಡಿದ್ದೆ. ಆದ್ರೆ ಮುಖ್ಯಸ್ಥರು ತಮ್ಮ ಜಾಗವನ್ನ ಗೌರ್ಮೆಂಟ್ ಸ್ಕೂಲ್ ಮಾಡಕ್ಕೆ ನಿರಾಕರಿಸಿದ್ರು ಅಂತ ಗೊತ್ತಾಯ್ತು. ಅಯ್ಯೋ, ಇನ್ನೇನ್ ಹೇಳೋದ್ ಬಿಂದು, ಇಡೀ ಊರಿನ ಪರಿಸ್ಥಿತಿ ಹೀಗೆ ಇದೆ. ನಮ್ಮೂರಲ್ಲಿರೋ ಶ್ರೀಮಂತ ವ್ಯಕ್ತಿಗಳು ಪಕ್ಕದೂರಿನ ಸ್ಕೂಲ್ಗೆ ತಮ್ಮ ಮಕ್ಕಳನ್ನ ಓದಕ್ ಕಳಿಸ್ತಾರೆ. ನಮ್ಮಂಥ ಬಡವ್ರಿಗೆ ಹಡಗಿನ ವ್ಯವಸ್ಥೆ ಎಲ್ ಮಾಡಕ್ಕಾಗುತ್ತೆ ಹೇಳು? ಪಕ್ಕದೂರಿನ ದಾರಿ ಕಚ್ಚಾ ರಸ್ತೆ ಇದ್ರೂ ಕೂಡ ಹೇಗೋ ಆ ಪಕ್ಕದೂರಿಗೆ ಹೋಗ್ತಾ ಇದ್ರು. ಆದ್ರೆ ನಮ್ ಹಣೆ ಬರಹನೇ ಸರಿ ಇಲ್ಲ ನೋಡು. ಆದ್ರೆ ನಾವು ಪಕ್ಕದೂರಿಗೆ ಓದಕ್ ಕಳಿಸ್ಬೇಕು ಅಂದ್ರೆ ಹಡಗಿನ ಮೂಲಕನೇ ಹೋಗ್ಬೇಕು. ನೀವ್ ಹೇಳ್ತಿರೋದು ಸರಿಯಾಗಿದೆ, ಆದ್ರೆ ನಮ್ಮಂಥ ಬಡವರು ಇದನ್ನ ಎಷ್ಟು ಅಂತ ಸಹಿಸ್ಕೊಳ್ಳೋದು?
ಮಾರನೇ ದಿನ ಬಿಂದು ಮುಖ್ಯಸ್ಥರ ಮನೆ ಹತ್ರ ಹೋಗ್ತಾಳೆ. ಬಿಂದುನ ನೋಡಿ ಮುಖ್ಯಸ್ಥರು ನಗ್ತಾ ಹೇಳ್ತಾರೆ,
ಏನ್ ವಿಷಯ ಬಿಂದು? ಹಪ್ಪಳ ಮಾರೋದಕ್ಕೆ ನನ್ನ ಹತ್ರಕ್ಕೆ ಬಂದಿದ್ರೆ ನನಗೆ ಹಪ್ಪಳ ಅಂದ್ರೆ ಇಷ್ಟ ಇಲ್ಲ. ಹೇಳು ಏನ್ ವಿಷಯ ಅಂತ.
ಮುಖ್ಯಸ್ಥರೇ, ನಾನ್ ನಿಮ್ ಹತ್ರ ಮುಖ್ಯವಾದ ವಿಷಯ ಮಾತಾಡ್ಬೇಕಾಗಿತ್ತು.
ಹೇಳು ಏನ್ ವಿಷಯ ಅಂತ.
ಮುಖ್ಯಸ್ಥರೇ, ನಾನ್ ಕೇಳ್ಪಟ್ಟೆ ಸರ್ಕಾರದಿಂದ ನಿಮ್ ಹತ್ರ ಯಾರೋ ಬಂದಿದ್ರು ಅಂತ.
ಹಾ ಬಿಂದು, ನೀನ್ ಸರಿಯಾಗಿ ಹೇಳ್ದೆ. ಅವರು ಮೂರ್ಖರು ಸರ್ಕಾರಿ ಶಾಲೆ ತೆರೆಯೋದಕ್ಕೆ ನನ್ನ ಜಾಗನೇ ಬೇಕಂತೆ.
ಮುಖ್ಯಸ್ಥರೇ, ನೀವು ಈ ಊರಿನ ಮುಖ್ಯಸ್ಥರು. ನೀವು ನಿಮ್ ಜಮೀನಲ್ಲಿ ಸ್ವಲ್ಪ ಜಾಗವನ್ನ ಕೊಟ್ರೆ ಈ ಊರಲ್ಲಿ ಒಂದ್ ಸ್ಕೂಲ್ ಮಾಡ್ಬೋದು. ಊರಲ್ಲಿರೋ ಮಕ್ಕಳು ಯಾರು ಬಡವರಾಗಿರ್ತಾರೋ ಅವರು ಪಕ್ಕದೂರಿಗೆ ಹಡಗಿನ ಮೂಲಕ ಸ್ಕೂಲಿಗೆ ಹೋಗಕ್ಕಾಗಲ್ಲ, ಅವ್ರಿಗೆ ತುಂಬಾನೇ ಕಷ್ಟ ಆಗೋಗುತ್ತೆ. ಅದಕ್ಕೆ ಇಲ್ಲೇ ಸ್ಕೂಲ್ ಆದ್ರೆ ಒಳ್ಳೇದಲ್ವಾ?
ಅದೇ ನಮಗೂ ಇಷ್ಟ ಆಗ್ತಿಲ್ಲ ಬಿಂದು.
ನೀವ್ ಏನ್ ಹೇಳ್ತಾ ಇದ್ದೀರಾ?
ಬಿಂದು, ಇದು ರಾಜಕೀಯದ ಬಗ್ಗೆ ಮಾತು, ನಿನಗೆ ಖಂಡಿತ ಅರ್ಥ ಆಗಲ್ಲ. ಆದ್ರೂ ನಿನಗೆ ಅರ್ಥ ಮಾಡಿಸೋದಕ್ಕೆ ನಾನು ಇಷ್ಟು ಮಾತ್ರ ಹೇಳ್ತೀನಿ. ಒಂದ್ ವೇಳೆ ಊರಲ್ಲಿರೋ ಎಲ್ಲ ಬಡ ಮಕ್ಕಳು ಚೆನ್ನಾಗಿ ಓದ್ಬಿಟ್ಟು ಕೆಲ್ಸ ಗಿಲ್ಸ ಮಾಡ್ಬಿಟ್ರೆ ಆಗ ನಮ್ಮಂತ ದೊಡ್ಡವ್ರ ಹೊಲಗಳಲ್ಲಿ ಯಾರು ತಾನೇ ಕೆಲಸ ಮಾಡ್ತಾರೆ? ಈಗ ನಿಂದೆ ಉದಾಹರಣೆ ತಗೋ. ಒಂದ್ ವೇಳೆ ನೀನು ಓದ್ಬಿಟ್ಟು ಏನಾದರೂ ಸಾಧಿಸಿದ್ರೆ ಊರಲ್ಲಿ ಹಪ್ಪಳ ಮಾರ್ತಿದ್ಯಾ? ಆಗ ನಾವು ಊರ್ನವರು ಹಪ್ಪಳನ ಯಾರ ಹತ್ರ ಖರೀದಿ ಮಾಡ್ತಿದ್ವಿ?
ಮುಖ್ಯಸ್ಥರ ಮಾತ್ ಕೇಳಿ ಬಿಂದುಗೆ ಕೋಪ ಬರುತ್ತೆ. ಇದು ತುಂಬಾನೇ ತಪ್ಪು ಮುಖ್ಯಸ್ಥರೇ, ನೀವು ಈ ತರ ಯೋಚನೆ ಮಾಡೋದು ಬಡವ್ರಿಗೆ ತುಂಬಾನೇ ಕಷ್ಟ ಆಗುತ್ತೆ.
ನೀನ್ ಹೇಗ್ ಅರ್ಥ ಮಾಡ್ಕೋತೀಯೋ ಅರ್ಥ ಮಾಡ್ಕೋ. ಆದ್ರೆ ಒಂದು ಮಾತು ಬಿಂದು, ನೀನ್ ತೇಟ್ ನಿನ್ ಗಂಡನ್ ತರನೇ ಮಾತಾಡ್ತಾ ಇದೀಯ. ಅವನು ಕೂಡ ಇದೇ ತರ ಮಾತಾಡ್ತಾ ಇದ್ದ. ಪಾಪ ಆಯಸ್ತಿರೋದಕ್ಕೂ ಮುಂಚೆನೆ ಈ ಪ್ರಪಂಚದಿಂದ ಹೊರಟೋಗ್ಬಿಟ್ಟ. ಬಿಂದು, ನೀನು ಒಬ್ಳು ವಿಧವೆ, ನಿನಗೆ 10 ವರ್ಷದ ಮಗ ಬೇರೆ ಇದ್ದಾನೆ. ನಿನ್ನ ಹಪ್ಪಳದ ವ್ಯಾಪಾರ ಚೆನ್ನಾಗಿ ನಡೀತಿದ್ಯಲ್ಲ, ನೀನ್ ಹಪ್ಪಳ ಮಾರ್ತಿದ್ರೇನೆ ಒಳ್ಳೇದಾಗತ್ತೆ ನಿನಗೆ. ಈಗ ನೀನ್ ಇಲ್ಲಿಂದ ಹೊರಡ್ಬೋದು.
ಬಿಂದುಗೆ ಕೋಪ ಬಂದು ಮುಖ್ಯಸ್ಥರ ಮನೆಯಿಂದ ಹೊರಟೋಗ್ತಾಳೆ. ಸಂಜೆ ಹಪ್ಳ ಮಾರಿ ಬಿಂದು ತನ್ನ ಮನೆಗೆ ಹೋಗ್ತಾ ಇರ್ತಾಳೆ. ಆಗ ನದಿಯ ದಡದಲ್ಲಿ ಅವಳ ಕಿವಿಗೆ ಒಂದು ಜೋರಾಗಿ ಧ್ವನಿ ಕೇಳಿಸುತ್ತೆ.
ನನಗೆ ತಿನ್ನೋದಕ್ಕೆ ಏನಾದರೂ ಸಿಗುತ್ತಾ?
ಬಿಂದು ತಿರುಗಿ ನೋಡಿದಾಗ ಅವಳ ಮುಂದೆ ಒಬ್ಬ ಸಾಧು ನಿಂತ್ಕೊಂಡಿದ್ರು. ಅವನು ಬಿಂದುನ ನೋಡಿ ನಗ್ತಾ ಇದ್ದ. ಋಷಿ ಮುಖದಲ್ಲಿ ಒಂದು ಅದ್ಭುತವಾದ ಬೆಳಕು ಕಾಣಿಸ್ತಾ ಇತ್ತು. ನೀವು ನೋಡಕ್ಕೆ ಸಾಧು ಥರ ಕಾಣಿಸ್ತಾ ಇದ್ದೀರಾ.
ನಾನು ಒಬ್ಬ ಸಾಧುನೇ.
ನಾನು ಊರಲ್ಲಿ ಹಪ್ಳ ಮಾರೋ ಕೆಲ್ಸ ಮಾಡ್ತೀನಿ. ಈಗ ನನ್ನ ಹತ್ರ 2-3 ಹಪ್ಳ ಮಾತ್ರ ಇರೋದು. ಇದನ್ನ ತಿಂದು ನಿಮ್ ಹಸಿವು ನೀಗುತ್ತೆ ಅಂದ್ರೆ ತಗೊಳ್ಳಿ, ತಿನ್ನಿ. ಸಾಧು ಬಿಂದು ಕೈಯಿಂದ ಹಪ್ಳನ ತಗೊಂಡು ಹೇಳ್ತಾರೆ,
ಎಂತ ಅದ್ಭುತ! ನಿನ್ನ ಕಣ್ಣುಗಳಲ್ಲಿ ಯಾವುದೋ ಕ್ರೋಧ ಕಾಣಿಸ್ತಾ ಇದೆಯಲ್ಲ, ಮತ್ತೆ ನಿನ್ನ ಮನ್ಸು ಒಳಗಿಂದ ತುಂಬಾ ನೋವು ಪಡ್ತಾ ಇದೆ.
ಬಿಂದು ಎಲ್ಲ ನಡೆದ ಘಟನೆಗಳನ್ನ ಸಾಧು ಹತ್ರ ಹೇಳ್ತಾಳೆ. ಈಗ ನೀವೇ ಹೇಳಿ, ನಮ್ಮಂಥ ಬಡವ್ರಿಗೆ ನಮ್ಮ ಮಕ್ಕಳನ್ನ ಓದ್ಸೋ ಹಕ್ಕಿಲ್ವಾ? ಸಾಧು ಬಿಂದುನ ನೋಡಿ ಹೇಳ್ತಾರೆ,
ಗೊತ್ತಿದ್ಯಾ ನಿಮ್ಮ ಊರಿನ ಹೆಸರು ಸಂತನಗರ್ ಅಂತ ಯಾಕೆ ಕರೀತಾರೆ ಅಂತ?
ಗೊತ್ತಿಲ್ಲ.
ಯಾಕಂದ್ರೆ ಎಷ್ಟೋ ವರ್ಷಗಳ ಹಿಂದೆ ನಿಮ್ಮ ಊರು ಸಂತರ ವಾಸಸ್ಥಾನ ಆಗಿತ್ತು. ಈ ಊರಿಗೆ ದೂರ ದೂರದ ಊರುಗಳಿಂದ ತಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡಿಸೋದಕ್ಕೆ ಜನ ಸಂತರ ತರ ಕರ್ಕೊಂಬರ್ತಾ ಇದ್ರು. ಸಮಯ ಕಳೀತಾ ಹೋಯ್ತು, ಮತ್ತೆ ಸಂತರು ಈ ಊರನ್ನ ಬಿಟ್ಟು ಕಾಡಿಗೆ ಹೋಗೋದಕ್ಕೆ ಶುರು ಮಾಡಿದ್ರು. ಆದ್ರೆ ಎಷ್ಟೊಂದು ವಿಚಿತ್ರವಾಗಿದೆ, ಸಂತರಿದ್ದಿದ್ದು ಈ ಊರಲ್ಲಿ ಒಂದೇ ಒಂದು ಶಾಲೆ ಕೂಡ ಇಲ್ವಲ್ಲ. ಇದು ಅನ್ಯಾಯ. ನಾಳೆ ನೀನು ಊರಲ್ಲಿ ಮಾರೋದಕ್ಕೆ ಹಪ್ಪಳನ ತಯಾರು ಮಾಡಬೇಡ. ಬದ್ಲಿಗೆ ಆ ಹಪ್ಪಳಗಳನ್ನ ತಗೊಂಡು ಸರಿಯಾದ ಇದೇ ಸಮಯಕ್ಕೆ ಈ ಜಾಗಕ್ಕೆ ಬಂದ್ಬಿಡು.
ಇಷ್ಟ್ ಹೇಳಿ ಆ ಸಾಧು ಅಲ್ಲಿಂದ ಹೊರಟೋಗ್ತಾರೆ. ಮಾರನೇ ದಿನ ಬಿಂದು ಮನೇಲಿರೋದನ್ನ ನೋಡಿ ಚಂಪಕ್ ಕೇಳ್ತಾನೆ,
ಏನ್ ವಿಷಯ ಅಮ್ಮ, ಇವತ್ತು ಹಪ್ಪಳನ ತಯಾರು ಮಾಡಲ್ವಾ?
ಬಿಂದು ತನ್ ಮಗನ್ಗೆ ನಡೆದ ಎಲ್ಲ ವಿಷಯವನ್ನ ಹೇಳ್ತಾಳೆ. ನನಗಂತೂ ಅವರು ಒಬ್ಬ ಚಮತ್ಕಾರಿ ಸಾಧು ಅನ್ನಿಸ್ತಾರೆ ಮಗ್ನೆ.
ನೀವು ಸರಿಯಾಗೇ ಹೇಳಿದ್ರಿ, ಆದ್ರೆ ಅವ್ರು ನಿಮ್ಗೆ ಹಪ್ಪಳ ಮಾರಬಾರ್ದು ಅಂತ ಯಾಕೆ ಹೇಳಿದ್ರು?
ಗೊತ್ತಿಲ್ಲ, ಅದು ನನಗೆ ಸಂಜೆ ಗೊತ್ತಾಗುತ್ತೆ. ಸಂಜೆ ಬಿಂದು ಹಪ್ಪಳ ತಯಾರಿಸೋ ಎಲ್ಲ ಪದಾರ್ಥಗಳನ್ನ ತಗೊಂಡು ನದಿ ದಡದಲ್ಲಿ ಹೋಗ್ತಾಳೆ. ಆ ಸಾಧು ನದಿ ದಡದಲ್ಲಿ ಕೂತ್ಕೊಂಡು ಬಿಂದು ಸಲುವಾಗಿ ಕಾಯ್ತಾ ಇರ್ತಾರೆ. ಸಾಧು ಬಿಂದುನ ನೋಡಿ ಹೇಳ್ತಾರೆ,
ಈಗ ನೀನು ಈ ಹಪ್ಪಳಗಳಿಂದ ಒಂದು ಹಡಗನ್ನ ತಯಾರಿಸು.
ನೀವು ಇದೇನ್ ಹೇಳ್ತಾ ಇದ್ದೀರಾ?
ಏನ್ ಹೇಳ್ತೀನೋ ಅದನ್ನ ಮಾಡು. ನಿನ್ನ ಪ್ರತಿಭೆ ಬಗ್ಗೆ ನನಗೆ ಚೆನ್ನಾಗ್ ಗೊತ್ತು. ನೀನ್ ಹಪ್ಪಳಕ್ಕೆ ಯಾವ ರೂಪ ಕೂಡ ಕೊಡಬಲ್ಲೆ.
ಸಾಧು ಹೇಳಿದ್ದಕ್ಕೆ ಬಿಂದು ಹಪ್ಪಳದಿಂದ ಹಡಗನ್ನ ತಯಾರಿ ಮಾಡ್ತಾಳೆ. ಬಿಂದು ಹಪ್ಪಳದಿಂದ ಒಂದ್ ಹಡಗನ್ನ ತಯಾರಿ ಮಾಡ್ತಾಳೆ. ಆ ಹಪ್ಪಳದ ಹಡಗಿನ ಮೇಲೆ ಸಾಧು ತನ್ನ ಕೈಯನ್ನ ಇಟ್ಟಾಗ ಇದ್ದಕ್ಕಿದ್ದಂತೆ ಆ ಹಪ್ಪಳದ ಹಡಗು ಒಂದು ದೊಡ್ಡ ಹಡಗಾಗಿ ಪರಿವರ್ತನೆಯಾಗುತ್ತೆ. ಇದನ್ನ ನೋಡಿ ಬಿಂದುಗೆ ಆಶ್ಚರ್ಯ ಆಗಿ ಸಾಧು ಅವ್ರ ಹತ್ರ ಹೀಗ್ ಹೇಳ್ತಾಳೆ, ಇದಂತೂ ನಿಜವಾದ ಹಡಗಿನ ಥರ ಇದೆ.
ಇದು ನಿಜವಾದ ಹಡಗುಗಿಂತ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ಮತ್ತೆ ಹಾ, ನಿನ್ನ ಈ ಹಪ್ಪಳದ ಹಡಗು ತನ್ನಿಂದ ತಾನೇ ಹೋಗುತ್ತೆ. ಮತ್ ನೀನ್ ಇದಕ್ಕೆ ಎಲ್ಲಿಗೆ ಹೋಗೋದಕ್ಕೆ ಆದೇಶ ಕೊಡ್ತೀಯೋ ಅಲ್ಲಿಗಿದು ಕರ್ಕೊಂಡು ಹೋಗುತ್ತೆ.
ಮಾರನೇ ದಿನ ಬಿಂದು ತನ್ ಮಗ ಚಂಪಕ್ನ ಕರ್ಕೊಂಡು ತನ್ನ ಹಪ್ಪಳ ಹಡಗಿನಿಂದ ಪಕ್ಕದ ಊರಿನ ಶಾಲೆಗೆ ಚಂಪಕ್ನ ಕರ್ಕೊಂಡು ಅಲ್ಲಿಗೆ ಹೋಗ್ತಾಳೆ. ನಡೆದ ಎಲ್ಲ ಘಟನೆಯನ್ನ ಅಲ್ಲಿರೋ ಪ್ರಿನ್ಸಿಪಾಲ್ಗೆ ಹೇಳ್ತಾಳೆ. ನಮ್ಗೆ ಓದಲ್ಲಿ ಆಸಕ್ತಿ ಇರೋ ಮಕ್ಕಳು ಬೇಕು. ಓದೋ ಮಕ್ಕಳು ತನ್ನ ಭವಿಷ್ಯನ ಚೆನ್ನಾಗಿ ಇಟ್ಕೊಳ್ತಾರೆ ಮತ್ತೆ ಇನ್ನೊಬ್ಬರ ಭವಿಷ್ಯಕ್ಕೂ ಕೂಡ ಸಹಾಯ ಮಾಡ್ತಾರೆ. ಬಿಂದು ಮಗ ಅವತ್ತಿಂದ ಹಪ್ಪಳದ ಹಡಗಿನಿಂದ ಸ್ಕೂಲ್ಗೆ ಹೋಗಕ್ಕೆ ಶುರು ಮಾಡ್ತಾನೆ. ಬಿಂದುವಿನ ಹಪ್ಪಳದ ಹಡಗು ಊರಿನ ಬಡ ಜನರಿಗೆ ಉಚಿತವಾಗಿತ್ತು. ಮತ್ತೆ ಈ ವಿಷಯ ಮುಖ್ಯಸ್ಥನಿಗೆ ತಲೆನೋವು ಆಗೋಕೆ ಶುರು ಆಯ್ತು. ಆಗ ಆ ಊರಿನ ಜಮೀನ್ದಾರರು ಮುಖ್ಯಸ್ಥನ ಹತ್ರ ಬಂದು ಹೇಳ್ತಾರೆ,
ಏನಾಯ್ತು ಮುಖ್ಯಸ್ಥರೇ? ಅಲ್ಲ, ಅಂತ ತೊಂದರೆ ಏನ್ ಬಂತು ಅಂತ ನೀವು ನನ್ನ ನಿಮ್ಮ ಮನೆ ಕರೆದ್ಬಿಟ್ಟು ನಿಮ್ ಹೊಲಕ್ಕೆ ಕರೆದಿದ್ದೀರಲ್ಲ? ನಾನು ಹೊಲ ನೋಡ್ತಿದ್ಯಾ ಜಮೀನ್ದಾರ? ಹಾ, ನೋಡ್ತಾ ಇದ್ದೀನಿ. ನಿನಗೆ ಇಷ್ಟು ದೊಡ್ಡ ಹೊಲದಲ್ಲಿ ಯಾರು ಕಾಣಿಸ್ತಾ ಇದಾರೆ? ನಾನು ಮತ್ತೆ ನೀವು. ಇದನ್ನೇ ತೋರ್ಸೋದಕ್ಕೆ ನಾನು ನಿನಗೆ ಇಲ್ಲಿಗೆ ಬರಕ್ ಹೇಳಿದ್ದು. ನನಗೇನು ಅರ್ಥ ಆಗಿಲ್ಲ. ಅಯ್ಯೋ ಮೂರ್ಖ ಜಮೀನ್ದಾರ, ಸ್ವಲ್ಪ ದಿನಕ್ಕೂ ಮುಂಚೆ ನನ್ನ ಹೊಲದಲ್ಲಿ ಎಷ್ಟೊಂದು ಜನ ಮಕ್ಕಳು ಕೆಲಸ ಮಾಡ್ತಾ ಇದ್ರು ಗೊತ್ತಾ? ಆದ್ರೆ ಅವರೆಲ್ಲರೂ ಈಗ ಶಾಲೆಗೆ ಓದೋದಕ್ಕೆ ಅಂತ ಹೋಗ್ತಾ ಇದ್ದಾರೆ. ಮತ್ತಿದೆಲ್ಲ ಆಗಿದ್ದು ಆ ಬಿಂದುವಿನ ಹಪ್ಪಳದ ಹಡಗಿನ ಕಾರಣದಿಂದ. ಒಂದ್ ವೇಳೆ ಹೀಗೆ ಆಗ್ತಿದ್ರೆ ಜಮೀನ್ದಾರ, ಇಡೀ ಊರ್ನವರೇ ಶಿಕ್ಷಣ ಪಡಿತಾರೆ, ಮತ್ತೆ ನಮ್ಮಿಬ್ರ ಕೈಗೆ ಪಾತ್ರೆ ಸಿಗುತ್ತೆ. ಅಲ್ಲ, ಎಲ್ಲ ಮಕ್ಕಳು ಓದೋದಕ್ಕೆ ಅಂತ ಶುರು ಮಾಡ್ಕೊಂಡ್ರೆ ನನ್ನ ಮತ್ತೆ ನಿನ್ನ ಹೊಲದಲ್ಲಿ ಯಾರು ಕೆಲಸ ಮಾಡಕ್ ಬರ್ತಾರೆ? ವಿಷಯ ಏನೋ ನೀವು ಸರಿಯಾಗಿ ಹೇಳ್ತಾ ಇದಾರ ಮುಖ್ಯಸ್ಥರೇ, ಆದ್ರೆ ಅದಕ್ಕೆ ಉಪಾಯ ಏನು? ನನಗೆ ಗೊತ್ತಿರೋ ಮಟ್ಟಿಗೆ ನಮ್ಮ ಊರಿನಲ್ಲಿ ಶ್ರೀಮಂತರು ಕಡಿಮೆ, ಬಡವರು ಜಾಸ್ತಿ ಇದ್ದಾರೆ. ಮತ್ತೆ ಎಲ್ಲ ಬಡವರು ಈಗ ಬಿಂದು ಪಕ್ಷದಲ್ಲೇ ಇದ್ದಾರೆ. ಯಾಕಂದ್ರೆ ಅವ್ರನ್ನೆಲ್ಲ ಅವಳು ಫ್ರೀಯಾಗಿ ಅವಳ ಹಡಗಲ್ಲಿ ಕೂರಿಸ್ಕೋತಾ ಇದ್ದಾಳೆ. ಮೊದಲು ಅವಳು ಈ ಊರಿನ ಬಡ ಮಕ್ಕಳನ್ನ ಮಾತ್ರ ಅವಳ ಹಡಗಲ್ಲಿ ಕೂರಿಸ್ಕೊಂಡು ಶಾಲೆ ಕಳಿಸ್ತಾ ಇದ್ಲು. ಆದ್ರೆ ಈಗ ಅವಳ ಹಡಗಿಂದ ನಮ್ಮ ಊರಿನ ಜನರು ಬೇರೆ ಊರಿಗೆ ವ್ಯಾಪಾರ ಮಾಡೋಕ್ಕೂ ಕೂಡ ಹೋಗ್ತಾ ಇದ್ದಾರೆ. ಬಿಂದು ಅಂತೂ ನಮ್ಮ ಹಡಗಿನ ವ್ಯಾಪಾರ ಕೂಡ ಹಾಳು ಮಾಡ್ಬಿಟ್ರು. ಈಗ ನಮ್ಮ ಹಡಗಲ್ಲಿ ಯಾವುದೇ ನಾಯಿ ಕೂಡ ಕೂರಲ್ಲ. ಆದ್ರೆ ನಾನು ಮತ್ತೆ ಕೇಳ್ತಾ ಇದ್ದೀನಿ, ಇದಕ್ಕೆ ಉಪಾಯ ಏನು? ಉಪಾಯ ಇದೆ ಜಮೀನ್ದಾರ. ನಾಳೆ ಬೆಳಗ್ಗೆ ನಾವು ಇಡೀ ಊರ್ನವ್ರ ಮುಂದೆ ಬಿಂದುನ ಹಪ್ಪಳದ ಹಡಗನ್ನ ಒಡೆದಾಕೋಣ. ಬಿಂದುನ ಹಪ್ಪಳದ ಹಡಗು ಮುಳುಗೋಗುತ್ತೆ, ಮತ್ತೆ ಊರಿನ ಜನರಲ್ಲಿ ನಮ್ಮಿಬ್ರ ಬಗ್ಗೆ ಮತ್ತೊಂದ್ಸಲ ಭಯ ಮೂಡುತ್ತೆ.
ಮಾರನೇ ದಿನ ಮುಖ್ಯಸ್ಥ ಮತ್ತು ಜಮೀನ್ದಾರರು ನದಿ ದಡದಲ್ಲಿ ಬಂದು ನಿಲ್ತಾರೆ. ಮುಖ್ಯಸ್ಥ ಮತ್ತು ಜಮೀನ್ದಾರನ್ನ ಒಟ್ಟಿಗೆ ನೋಡಿ ಬಿಂದು ಆಶ್ಚರ್ಯದಿಂದ ಅವ್ರಿಗೆ ಹೇಳ್ತಾಳೆ, ನೀವು ಇಲ್ಲೇನ್ ಮಾಡ್ತಾ ಇದ್ದೀರಾ?
ನಿನ್ನ ಹಪ್ಪಳದ ಹಡಗನ್ನ ಪೀಸ್ ಪೀಸ್ ಮಾಡಕ್ ಬಂದಿರೋದ್ ನಾವು. ಮಾತಾಡ್ತಿರ್ಬೇಡ ಮುಖ್ಯಸ್ಥ, ಇವಳು ಹಡಗನ್ನ ಸುತ್ತಿಗೆ ತಗೊಂಡು ಹೊಡೆದಾಕು. ಚಿಂತೆ ಯಾಕೆ ಮಾಡ್ತೀಯ ಜಮೀನ್ದಾರ, ಇವಳು ಹಡಗು ಹಪ್ಪಳದ್ದು, ಇದನ್ನ ಒಡೆದಾಕೋದಕ್ಕೆ ನಮ್ಮ ಕೈಗಳೇ ಸಾಕು.
ಮುಖ್ಯಸ್ಥರು ಬಿಂದು ಮಾಡಿದ ಹಪ್ಪಳದ ಹಡಗಿನ ಮೇಲೆ ಕೈ ಇಟ್ಟಾಗ ಅಲ್ಲಿ ಪ್ರಕಾಶಮಾನವಾದ ಬೆಳಕಿನಿಂದ ಅಲ್ಲಿ ಸಾಧು ಪ್ರತ್ಯಕ್ಷ ಆಗ್ತಾರೆ ಮತ್ತು ಕ್ರೋಧದ ದೃಷ್ಟಿಯಿಂದ ಮುಖ್ಯಸ್ಥ ಮತ್ತೆ ಜಮೀನ್ದಾರನ್ನ ನೋಡಿ ಹೇಳ್ತಾರೆ,
ನಿಮ್ಮಿಬ್ರಿಗೂ ನಾಚಿಕೆ ಆಗ್ಬೇಕು. ನೀವೇನ್ ಅನ್ಕೊಂಡ್ರಿ ನೀವಿಬ್ರು ಸೇರ್ಕೊಂಡು ಈ ಹಪ್ಪಳದ ಹಡಗನ್ನ ಆ ಸುಲಭವಾಗಿ ಒಡೆದಾಕ್ಬೋದು ಅಂತನಾ? ಗೊತ್ತಿತ್ತು, ನಮ್ಗ್ ಗೊತ್ತಿತ್ತು ಈ ಹಪ್ಪಳದ ಹಡಗು ನಿಜವಾದ ಹಡಗಿಂತ ಚೆನ್ನಾಗಿ ಓಡುತ್ತೆ ಅಂತ ನಮ್ಗ್ ಗೊತ್ತಿತ್ತು. ಆಗ್ಲೇ ನಮ್ಗೆ ಡೌಟ್ ಬಂದಿತ್ತು, ಇದ್ರ ಹಿಂದೆ ಯಾವ್ದೋ ಒಬ್ಬರು ಚಮತ್ಕಾರಿಗಳ ಕೈವಾಡ ಇದೆ ಅಂತ. ಮತ್ತೆ ನೀವು ಮುಟ್ಟಾಳ್ರು ಅದ್ ಗೊತ್ತಾದ್ಮೇಲೂ ಕೂಡ ಇಲ್ಲಿಗ್ ಬಂದ್ರ? ನೀವಿಬ್ರು ಎಷ್ಟೋ ವರ್ಷಗಳಿಂದ ಈ ಪಾಪದ ಊರಿನ ಜನರನ್ನ ಶಿಕ್ಷಣ ಇಲ್ದೇ ಇರೋ ಹಾಗೆ ಮಾಡಿದೀರಾ. ಮತ್ ಇದಕ್ಕೋಸ್ಕರ ನಾನು ನಿಮ್ಗೆ ವಿಶೇಷವಾದ ದಂಡ ಕೊಡ್ತೀನಿ.
ಇಷ್ಟು ಹೇಳಿ ಸಾಧು ಮುಖ್ಯಸ್ಥ ಮತ್ತೆ ಜಮೀನ್ದಾರನ್ನ ನೋಡ್ತಾ ಇರ್ತಾರೆ. ಆಗ ಅಚಾನಕ್ಕಾಗಿ ಮುಖ್ಯಸ್ಥ ಮತ್ತೆ ಜಮೀನ್ದಾರರು ಹಪ್ಪಳ ಆಗಿ ಬದಲಾಗ್ತಾರೆ. ಆಗ ಅವರು ಇದ್ದಕ್ಕಿದ್ದ ಹಾಗೆ ಅವರಿಬ್ರು ಹಪ್ಪಳದ ಹಡಗಾಗಿ ಬದಲಾಗ್ತಾರೆ.
ಈಗ ನಿಮ್ಗಳ ಹತ್ರ ಒಂದಲ್ಲ ಮೂರ್ ಮೂರು ಹಪ್ಪಳದ ಹಡಗಿದೆ.
ಇಷ್ಟು ಹೇಳಿ ಸಾಧು ಅಲ್ಲಿಂದ ಮಾಯವಾಗ್ಬಿಡ್ತಾರೆ. ಮತ್ತೆ ಹೀಗೆ ಊರಿನ ಜನರಿಗೆ ಹಪ್ಪಳದ ಹಡಗಿನ ಜೊತೆಗೆ ಮುಖ್ಯಸ್ಥ ಮತ್ತೆ ಜಮೀನ್ದಾರ್ನಿಂದ ಮುಕ್ತಿ ಸಿಕ್ತು.
Koo Koo TV.